ಇದೇ ನೀನು.
ಹಾಯ್ ಹಲೋ ಎಲ್ರಿಗೂ, welcome back to my YouTube channel.
La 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 la
So as of now ಗೊತ್ತಲ್ಲ ಎಲ್ರಿಗೂ, varamahalakshmi ಹಬ್ಬ ಬಂತು. ನಾಳೆ varamahalakshmi ಹಬ್ಬ. ಸೊ ನಮ್ಮ ಮನೆಯಲ್ಲಿ varamahalakshmi ಹಬ್ಬ ಸಿಂಪಲಾಗಿ ಮಾಡ್ತೀವಿ. ಯಾರ್ಯಾರಂದರೆ ನಾನು ಮತ್ತು ಅಭಿ. ಹಾಯ್ ಅಭಿ.
ಹಾಯ್.
ಅವನು ಮತ್ತು ನಾನು ಸೇರಿಕೊಂಡು ಪ್ರಿಪ್ರೇಷನ್ಸ್ ಮಾಡ್ಕೊಳ್ತಾ ಇದ್ದೀವಿ. ಇದ್ರ ಒಳಗಡೆ ಅರಿಶಿನ, ಕುಂಕುಮ, ಆಮೇಲೆ ಇನ್ನೊಂದೇನದು ಅಕ್ಷತೆಗಳನ್ನ ಹಾಕ್ಕೊಂಡು ಐದು ಬಾದಾಮಿ, ಐದು ದ್ರಾಕ್ಷಿ, ಐದು ಗೋಡಂಬಿ, ಕಲ್ಸಕ್ಕರೆ, ಏಲಕ್ಕಿ, ಲವಂಗನ ಹಾಕಿ ಇದ್ರೊಳಗೆ ಹಾಕ್ಕೊಳ್ಬೇಕು ಗೈಸ್.
ಅಕ್ಷತೆ
ಅದಾದ್ಮೇಲೆ ಚೊಂಬಿಡ್ಬೇಕು.
ಎಲ್ಲ ಇದೆ.
ಬೆಳಗ್ಗೆಯಿಂದ ನನ್ನ ತಂಗಿ ಮತ್ತು ನಮ್ಮಮ್ಮ ಮಾಡಿ ಮಾಡಿ ಸಾಕಾಗ್ಬಿಟ್ಟವ್ರೆ. ಈಗ ನಮ್ಮ ಕಳಶ ರೆಡಿ ಆಗುತ್ತದೆ. ಯಾರು ಗೊತ್ತಾ ರೆಡಿ ಮಾಡ್ತಾ ಇರೋದು ಗೈಸ್? ನಿದ್ದೆ ಎಳಿತಾ ಇತ್ತಂತೆ. ಟೈಮ್ ಬಂದು ಎಷ್ಟು?
ಹನ್ನೆರಡುವರೆ ಐದು ನಿಮಿಷ
ಹನ್ನೆರಡೂವರೆ ಆಗಿದೆ. ಇವಾಗ ಸೀರೆ ಉಡ್ಸ್ಬಿಟ್ಟು ಇಡೋದು, ಮಾರ್ನಿಂಗ್ ಎದ್ದು ರೆಡಿಯಾಗಿ ಪೂಜೆ ಮಾಡೋದು ಪುರೋಹಿತರು ಬಂದಮೇಲೆ. ಇವಳಾಗಲೇ ಮಲ್ಕೊಂಡಿದ್ದಾಳೆ. ಅಭಿ ಇದ್ರ ಮೇಲೆ ಚಿನ್ನ ಇಲ್ಲ ಅಂದರೆ ಬೆಳ್ಳಿ ಇಡಬೇಕು ಅಕ್ಕಿಯ ಮೇಲೆ. ನಿದ್ದೆ ಎಳಿತೈತೆ ಗೈಸ್, ಮಾಡಬೇಕಲ್ಲ. ಪಾಪ ನಮ್ಮಮ್ಮ ನನ್ನ ತಂಗಿ ಕೆಲಸ ಮಾಡಿ ಬೆಳಗ್ಗೆಯಿಂದ ಸಾಕಾಗಿದ್ರು. ಅದಕ್ಕೆ ನಾನು ಮತ್ತು ಅಭಿ ಸೇರಿಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಸೀರೆ ಉಡ್ಸೋದೆ ಗೈಸ್. ಇವಾಗ ನಾನು ಅಭಿ ಸೇರ್ಕೊಂಡು ಸೀರೆ ಉಡ್ಸ್ತಾ ಇದ್ದೀವಿ. ಇದೇ ನಮ್ಮ ಮಮ್ಮಿ ತಂದಿರೋದು pure Mysore silk.
Silk blouse ಹಿಂಗೆ ಇಲ್ಲ,
Mysore silk sari guys.
ನಾವು ಬ್ಲೌಸ್ ಎತ್ಬಿಡ್ತಿದ್ವಪ್ಪ. ಬ್ಲೌಸ್ ಇದ್ರೆ ನೆರೆ ಜಾಸ್ತಿ ಬರ್ತದಲ್ಲ ಅದು.
Mysore silk sari ತರಿಸಿದ್ದಾರೆ. ಆಮೇಲೆ ತಿರ್ಗಾ ಬೆಳಗ್ಗೆ ಎದ್ದು ರೆಡಿಯಾಗಿ ಪುರೋಹಿತರು ಬಂದಾಗ ಪೂಜೆ ಮಾಡಬೇಕು.
ಇದಿಷ್ಟು ಬ್ಲೌಸ್ ಅಲ್ಲ ಅಕ್ಕ, ಇದಿಷ್ಟು
ಇದಿಷ್ಟು ಬ್ಲೌ
ಕೊಡಿ.
ಇಡೋದು ನಾವು ಸೀರೆ ಅರ್ಧ ಉಡ್ಸಿದ್ವಾ, ನೆರಿಗೆ ಜಾಸ್ತಿ ಬಂತು ಅಂತ ತಿರ್ಗಾ ತೆಗ್ದಿದ್ದೀವಿ ನೋಡಿ. ಅಷ್ಟು ಟೈಮ್ ಬಂತು one o'clock one o'clock ಆಗಿದೆ. ಇನ್ನು ಟೂ ಅವರ್ಸ್ ಇದೆ. ಟೂ ಅವರ್ಸಲ್ಲೆಲ್ಲ ಪಟ್ ಪಟ್ ಟಪ್ ಟಪ್ ಟ ಅಂತ ಮಾಡ್ಕೋಬೇಕು ಗೈಸ್. ಇಟ್ಟು ಫ್ರೆಶಪ್ ಆಗಿ ನಾನು ದೇವ್ರ ಸಾಮಾನೆಲ್ಲ ತೊಳೆದು ಆಮೇಲೆ ಲಕ್ಷ್ಮಿಗೆಲ್ಲ ಪ್ರತಿಯೊಂದೂ ಸೀರೆ ಎಲ್ಲ ಉಡ್ಸಿದ್ ನಾವು. ಎಲ್ಲ ಅರೇಂಜ್ ಮಾಡಿ ಫುಲ್ ಕ್ಲೀನ್ ಮಾಡಿ ನೋಡಿ ಅಲ್ಲಿ ಎಲ್ಲ ಅರೇಂಜ್ ಮಾಡೋದನ್ನೇ. ಸೊ ಮಾರ್ನಿಂಗ್ ಎದ್ದು ಇಷ್ಟ ತೋರಿಸೋದು. ಮಳೆ ಬೇರೆ ಸ್ಟಾರ್ಟ್ ಆಗಿದೆ ಗೈಸ್, ಫುಲ್ ಜೋರಾಗಿ ಬರ್ತಾಯಿದೆ. ನಂದೇನು ಬಾಕಿ ಇಲ್ಲ, ಒಂದು ಸ್ವಲ್ಪ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಆಗಿದೆ. ಸ್ನಾನ ಮಾಡ್ಕೊಬಂದರೆ ಮುಗೀತು. ಫುಲ್ ಜೋರು ಮಳೆ ಇವತ್ತು, ಆ್ಯಕ್ಚುಲಿ ಫುಲ್ ಜೋರಾಗೆ ಬರ್ತಾಯಿದೆ.
The next morning.
ಲಂಬೋದರಂ ಪಂಚಮಂ ಚ ಷಷ್ಠಂ ವಿಕಟಂ ಚ ಸಪ್ತಮಂ ವಿಘ್ನರಾಜೇಂದ್ರಂ ಧೂಮ್ರವರ್ಣಂ ಅಷ್ಟಮಂ ನವಮಂ ಬಾಲಚಂದ್ರಂ ಚ ದಶರಾಯ ಮಾರ್ಕಟಂ ಪೂಜಯಾಮಿ ಮಾಧರಾಯ ಮಾನಾಭ್ಯಂ ಪೂಜಯಾಮಿ ಮಾತಾ ಸ್ನೇಹ ವಾಯಾಮಿ ಸ್ಥಾಪಯಾಮಿ ಪೂಜಯಾಮಿ. ರೂಪಂ ಸ್ವಾರ್ಚಾಂತ ರೂಪಂ ಬಿಂದುರುತ್ತರ ರೂಪಂ.
ವರಮಹಾಲಕ್ಷ್ಮಿ ಓಕೆ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನಮ್ಮ ಮನೇಲಿ already morning six six o'clock six ತರ್ಟಿಗೆಲ್ಲ ಪೂಜೆ ಆಯಿತು.
ಯಶವಂತ್ Shivajinagar government.
ಇಲ್ಲಿ ನಮ್ಮ ವರಮಹಾಲಕ್ಷ್ಮಿ, ನಮ್ಮ ಲಕ್ ನಮ್ಮ ಮನೆಯ ಲಕ್ಷ್ಮಿ ಇದು. ಸೊ ಇವಾಗ ನಮ್ಮಮ್ಮ ನನ್ನ ತಂಗಿನ ತೋರಿಸ್ತೀನಿ ಹೆಂಗೆ ರೆಡಿ ಆಗಿದೆ.
ಅದಕ್ಕೆ ಬರ್ತಾ ಇರೋದಕ್ಕ, ಇನ್ನೇನ್ ಮಾಡೋದು? ಹ್ಮ್ ತಗೊಂಡ್
ನಮ್ಮ ದೇವ್ರ ಮನೆ ನೋಡಿ ಆಯಿತಾ, ನೋಡಿ
ಹೋದ್ಸಲ ಶ್ರಾವಣಕ್ಕೂ ಬಂದಿರ್ಲಿಲ್ಲ, ಆಮೇಲೆ ಬಂದ್ರು.
ನಮ್ಮ ಮನೆ ದೇವರು ಆಂಜನೇಯ. ಸೊ ಅದಕ್ಕೆ ಪೂಜೆ ಎಲ್ಲ ಆಗಿದೆ.
ಏ ಮುನ್ನು, ಲಾಕಿ ಮಕಾನಿ ಕಾಣ್ತಾ ಇಲ್ಲ ನಿಮ್ಮ ಅಪ್ಪಂದು.
ಕಟ್ಟಾಗೈತೆ, ಇಲ್ಲ ಐತೆ ಐತೆ.
ಅಲೋ, ನೇನ್ ನೋಡ್ರಿ ಕಜೆ ಹೆಂಗ್ ಬಂದೈತೆ,
ನಮ್ಮಮ್ಮಿ ಕಜ್ಜಾಯ ಮಾಡ್ತಾ ಇದ್ದಾರೆ. ಆಮೇಲೆ ಇಲ್ಲೊಂಚೂರು ರವೆ ಉಂಡೆ ಮಾಡಿದ್ರು, ಚಿತ್ರಾನ್ನ,
ನೀಟಾಗಿ ಬಂದೈತಲ್ಲ. ಒಡೆ ನೋಡಲಿ, ನಾಳೆ ತಗೋಬರ್ಲಾ?
ಕಾಳುಗೊಜ್ಜು, ರೈಸ್ ಮತ್ತೆ ಪಾಯಸ.
ಅಲ್ಲೇ ಬಂದ್ ಮಾಡ್ಲಾ, ಇಲ್ಲಿಂದನೇ ತರ್ಲಾ?
ಇದು ಒಬ್ಬಟ್ಟದ ಹೂರ್ಣ, ಅಲ್ಲಿ ವಡೆ.
ಕಲ್ಸಿಟ್ಟಿರೋದೈತ್ರಿ, ನಾನು ಎತ್ತಿಟ್ಟೆ ಫ್ರಿಜ್ಜಲ್ಲಿ, ನಾಳೆ ತರಕ್ಕೆ.
ಲೇಖನ
ಅಯ್ಯೋ, ಎಣ್ಣೆ ನಾನೇ ತರ್ತೀನಿ ಬಿಡಪ್ಪ.
ನನ್ನ ತಂಗಿ ಹಿಂಗೆ ರೆಡಿ ಆಗಿದ್ದಾಳೆ. ಹಾಯ್,
ಹಾಯ್.
ವರಮಹಾಲಕ್ಷ್ಮಿ ಹಬ್ಬದ ವಿಶ್ ಮಾಡು.
ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಅದು ಇಂಗ್ಲಿಷ್.
ಸೊ ಇವತ್ತು ನಾವು ಹಿಂಗೆ ರೆಡಿ ಆಗಿದ್ದೀವಿ. ನಮ್ಮಮ್ಮ ಏನೂ ರೆಡಿನೇ ಆಗಿಲ್ಲ. ಮಾರ್ನಿಂಗ್ ಪುರೋಹಿತರು ಬಂದ್ಬಿಟ್ಟು ಎಲ್ಲ ಮಾಡೋದ್ರಲ್ಲ, ಆವಾಗಲೇ ಎಲ್ಲ ತೆಗೆದುಬಿಟ್ರು.
ಇನ್ನ ರೆಡಿ ಆಗಬೇಕು ಗೈಸ್, ಇನ್ನ ಸ್ಯಾರಿ ಎಲ್ಲ.
ಇವ್ರ ಫ್ರೆಂಡ್ಸ್ ಎಲ್ಲ ಬರ್ತಾರಂತೆ, ಅದಕ್ಕೆ ಇವರೆಲ್ಲ ಇನ್ನೂ ಸ್ಯಾರಿ ಹಾಕೊಂಡು ಹಂಗೆ ಇದ್ದಾರೆ. ಅವ್ರ ಫ್ರೆಂಡ್ಸ್ ಇನ್ನೂ ಬಂದಿಲ್ಲ, ಅವಳು ವೆಯ್ಟ್ ಮಾಡ್ತಾನೆ ಇದೆ. ನಾವು ಮಾತಾಡ್ಸ. ಅಮ್ಮ, ನೀನು ಯಾಕೆ ರೆಡಿ ಆಗಿಲ್ಲ?
ಅಯ್ಯೋ, ಏನು ಹೋಟ್ಲಲ್ಲಿ ತಗೊಬರ್ಲ ಎಲ್ಲಾನು? ಮನೇಲೆ ಮಾಡ್ತಿರತ್ತಾನೆ, ಅದಕ್ಕೆ ರೆಡಿ ಆಗಿಲ್ಲ.
ವರಮಹಾಲಕ್ಷ್ಮಿ ಹಬ್ಬ ಇವತ್ತು.
ಹ್ಮ್ ಅದಕ್ಕೆ ತಿಂಡಿ ಮಾಡ್ತಾ ಇದ್ದೀನಿ, ಎಲ್ಲಾರು ಬಂದು ತಿಂದಿ.
ಅವ್ರು ತಿಂಡಿ ಮಾಡ್ತಾ ಇರೋದು ಇಲ್ಲಿಗಲ್ಲ.
ಹಸ್ಬೆಂಡಿಗೆ ಕೊಡಕ್ಕೆ.
ಹಾ, ಅವ್ರ ಹಸ್ಬೆಂಡ್ ಕೊಡಕ್ಕೆ ತಗೊಂಡು.
ಕರೆಕ್ಟ್ ಕರೆಕ್ಟ್. ಇವ್ರೇನು ಇವತ್ತಿರ್ತಾರೆ, ನಾಳೆ ಮದ್ವೆಯಾಗ ಹೋಯ್ತಾರೆ. ನನ್ ಗಂಡನೇ ತಾನೇ ಲಾಸ್ಟ್ ವರ್ಗಿರೋದು, ಅದಕ್ಕೆ ನನ್ ಗಂಡನ್ ತಗೊಂಡ್ ಹೋಗ್ತೀನಿ.
ಹಸ್ಬೆಂಡಿಗೆ ಗೈಸ್.
ಓಕೆನಾ?
ಅಂತ ಕೆಟ್ಟ ಜನ ಎಲ್ಲರಿಗೂ. ನಮ್ಮ ಮೇಲೆ ದೃಷ್ಟಿ ಹಾಕ್ತಾರೆ ಅನ್ಕೊಂಡೆ, ತಿನ್ನೋದ್ರ ಮೇಲೂ ದೃಷ್ಟಿ ಹಾಕ್ತಾರೆ ಅಂತ ಇವತ್ತೇ ಗೊತ್ತಾಗಿತ್ತು. ಅದಕ್ಕೆ ಒಬ್ಬಟ್ಟೇ ಬರ್ತಾ ಇಲ್ಲ ನೀಟಾಗಿ. ನಾವು ಟ್ರೈ ಮಾಡ್ತಾ ಇದ್ದೀವಿ.
ಹಾಕೋತೀನಿ ಅದಕ್ಕೆ.
ಒಳ್ಳೇದು ಮಾಡವ ತಾಯಿ, ಸತ್ತು ಬಂದೆ.
ಬೆಳಗ್ಗೆ ಬರ್ಲೇ ಇಲ್ವಲ್ಲ ಅಜ್ಜಿ?
ಏನವ, ನಂದು ಇಷ್ಟ ಗಂಟೆ ಕೆಲಸ ಆಯಿತು.
ಏನ್ ಕೆಲ್ಸ?
ಅದು ಇದು ಇರುತ್ತಲ್ವಾ.
ನೋಡಿ ಗೈಸ್, ನಮ್ಮ ಅಜ್ಜಿ ಬೆಳಗ್ಗೆಯಿಂದ ಬರ್ಲೇ ಇಲ್ಲ.
ನನ್ನ ನಾಲ್ಕು ಮಕ್ಕಳು ಮಕ್ಕಳು ಎಲ್ಲ ಕಾಪಾಡವ. ಇದೇ ನೀನು ಹೆಚ್ಚಕ್ಲು ಕೊಟ್ಟು ಮಾಡಿಸ್ಕೊಳ್ಳವ, ಕಾಪಾಡವ.
ಅಜ್ಜಿ,
ಓ ಹಾಯ್,
ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯ.
ಎಲ್ರಿಗೂ ವರಮಹಾಲಕ್ಷ್ಮಿ ಶುಭಾಶಯ.
ಗೈಸ್, ಇವಾಗ ನಾನು ನನ್ನ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಗೈಸ್, ಇವಾಗ ಮನೆಗೆ ಬಂದಿದ್ದಾಯ್ತು. ಇವಾಗ ಫ್ರೆಶ್ ಅಪ್ ಆಗಿ ನನ್ನ ತಂಗಿ ದೀಪ ಪೂಜೆ ಮಾಡಿಬಿಟ್ಟು ಸಿಗ್ತೀನಿ ಗೈಸ್. ಅಲ್ಲಿವರೆಗೂ ಟೇಕ್ ಕೇರ್. ಇವಾಗ ಫೇಸ್ ವಾಶ್ ಮಾಡ್ಕೊಬಂದೆ. ಸೊ ರೆಡಿ ಆಗ್ಬಿಟ್ಟು ಸಿಗ್ತೀನಿ.
ಲಾಗ್ ಮಾಡ್ತಾರೆ. ಅವನ ಜೊತೆ ನೀನ್ ಬಳಗು, ಆಮೇಲೆ ಅವನೇನಾದ್ರು ಮಶ್ರೂಮ್ ಮಾಡ್ಕೊಂತಾನೆ ಮಾಡೋದಕ್ಕೆ.
ಅಲ್ಲ, ನಿಮ್ಮ
ಆಯ್ ಮಾಡು, ಒಬ್ಬಟ್ಟು ಸೂಪರ್ ಆಗೈತೆ ಅಂದ್ರೆ.
ಚೆನ್ನಾಗಿಲ್ಲ ಹಂಗಾರೆ ಒಬ್ಬಟ್ಟು?
ಅವಳ ಅದಕ್ಕೂ ಕಾಮೆಂಟ್ ಹಾಕ್ತಾಳಪ್ಪ, ಇವ್ರದ್ದು ಇಷ್ಟೇ, ಹ್ಞೂ ಹ್ಞೂ ಇಷ್ಟೇ ಇವ್ರದ್ದು ಅಂತಾಳೆ.
ಆ ಶ್ರುತಿ ಬರ್ಲಿಲ್ವಾ? ಮಲ್ಗಿದ್ರಾ? ಹ್ಮ್.
ಯಾಕ್ ದಿಯಾ?
ಅವಳು ಮಳೆ ಬರಂಗೈತಲ್ಲ ಅಂತ ಹೋಗ್ಬಿಟ್ಲು ಬೇಗ.
ಫುಲ್ ಸ್ಪ್ರೆಡ್ ಆಯ್ತು, ಅದಕ್ಕೆ ಹಂಗ್ ಮಾಡಿತ್ತು.
ಮನೆಗೆ
ಅದೇ ಗೊತ್ತೈತೆ, ನನ್ ಬಾಯಿ ಅದಕ್ಕೆ ಅಷ್ಟು ಮಾತಾಡ್ತಾ
ಫುಲ್ ಸುತ್ಕೊಂಡ್ಬರುತ್ತೆ.
ಮೊನ್ನೆ ನಂಗೆ ಗೊತ್ತಾ ಶ್ವೇತಾ, ಇವಳು ಕರ್ಕೊಂಡೋಗಿ ಮಲ್ಗಿಸ್ಕೊಬಿಟ್ಟವಳೆ.
ಇದ್ಯಾ ಅಂತ.
ನನ್ಗ್ ಗೊತ್ತಿಲ್ಲ. ನಾನ್ ಎದ್ದಾಗೆಲ್ಲ ಈ ಇದ್ ನೋಡ್ತಾ ಇರೋ ಇವಳಿಗೆ ಹಿಂಸೆ ಕೊಟ್ಟೆ. ನಾಲ್ಕೂವರೆವರೆಗೂ ನಿದ್ದೆ ಮಾಡ್ಲಿಲ್ಲ. ದೇವ್ರನ್ನೆಲ್ಲ ಬೇಡ್ಕೊಂಡೆ, ಅಯ್ಯೋ ಅದು ಎಲ್ಲೋಯ್ತೋ ಬಂದ್ ನೋಡಿದ್ರ ಅಚ್ಚುಕಟ್ಟಾಗಿ ಇವಳು ಬೆಳಗ್ಗೆ ಬಂದಾಗ ಬರ್ತಾ ಐತಿ. ಅಯ್ಯೋ ಆಮೇಲೆ ಬಾಕ್ಲಾಕೋಬಿಟ್ರೆ ಕದಾನ್ ಹೆಂಗ್ ಉಜ್ಜುತ್ತಿದ್ದೆ ಗೊತ್ತಾ?
ಬೊಗ್ಳುತ್ತೆ ಅಕ್ಕ.
ನಮ್ ಬೆಳ್ಳಿ ಹಂಗ್ ಮಾಡ್ತಿರ್ಲಿಲ್ಲ, ಹಿಂಗ್ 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 ಕೆರಿತಾನೆ ಇರ್ತಿದ್ದೆ ಗೊತ್ತಾ?
ಅದು ಅರ್ಧ ಡೋರ್ ಹಾಳಾಗಿರೋದೇ ಅದ್ರಿಂದ.
ಓ ನಂಗ್ ಆಡೋದು. ಅವಳ ಅಂತಾಳಲ್ಲ, ನಂತರನೇ ಇದು ಟೈಗರ್ ಅಂತ ಬರಕ್ ಬೆಳೈತಿ ಶಂಕರ್.
ನಾನೇ ಬಾಗ್ಲು ಕರಿತೀನ?
ನೋಡು ನನ್ ನಾಯಿ ಹೆಂಗೈತೆ ಅಂತ ನೋಡು.
ಹೋಗಪ್ಪ, ಚೂರ್ ಕಾಳ್ಗೊಜ್ಜು.
ತರಕಾರಿ ಇರ್ತವೆ, ಅದ್ರೊಳಗೆ ಹೋಗಲ್ಲ ಒಳ.
ಎಷ್ಟು ಮಾತಾಡ್ತಾರೆ ಗೊತ್ತಾ?
ನೋಡ್ದ
ನೀನೇನ್ ಕಮ್ಮಿ ಮಾತಾಡ್ತೀಯ? ಮಲ್ಕೋ ಬಾ. ಅಪ್ಪ, ನಾವು ಮಾತಾಡಲ್ಲಪ್ಪ, ನಾವು ಮೂಗ್ರು. ಇದಕ್ಕೂ ಬಾಯಿಲ್ಲ, ನಂಗೂ ಬಾಯಿಲ್ಲ.
ಇಲ್ಲ ಅನ್ಕೊಂಡು ಎಷ್ಟು ಮಾತಾಡ್ತಾರೆ ಗೊತ್ತಾ?
ಮಂಗಳವಾರ ನೀನ್ ಎಷ್ಟೊತ್ತಿಗೆ ಹೋಗೋದು ಕ್ಲಾಸ್? ನೀನ್ ಬರಲ್ಲ ಬಿಡು. ಶಿವನ್ ದೇವಸ್ಥಾನಕ್ಕೆ ಚಿಕ್ಕಬಳ್ಳಾಪುರ ಹೋಯ್ತೀವಿ ನಾವು.
ಹಂಗೆಲ್ಲ ಮಾಡಲ್ಲ. ಓರ್ ಊರ್
ಮಾಡಿದ್ರು. ನಾನು ಏ
ನಿಮ್ಗೆ ಗೊತ್ತಿಲ್ಲ, ಅದು ಹೋಗುವಂತ ಮನ್ಸು ಮಾಡಿದ್ರೆ ಮಾತ್ರ ಯಾವ್ದಕ್ಕೂ ನಿಮ್ದು ಬೇಕಾದ್ರೆ ಬಿಟ್ಟು ಹೋಗ್ಬಿಡುತ್ತೆ ಗಾಡಿ ತಗೊಂಡು.
ನಾನು ಮನೇಲೆಲ್ಲ ಹೇಳ್ಬಿಟ್ಟು ಅವತ್ತೆಲ್ಲ ಸ್ನಾನ ಮಾಡ್ಕೊಂಡು ಅವನಿನ್ ಏನೇನು ಹಾಕ್ಬೇಡ ನೀನು ಆಮೇಲೆ.
ಏ ಇಲ್ಲ,
ಹೇಳಿ.
ಆಂಟಿಗೆ ಹಾಕ್ತೀವಿ ಅಂತ ಗೊತ್ತಿದ್ರು ಕಾನ್ಫಿಡೆನ್ಸ್.
ಆಮೇಲೆ ಅವ್ರಿಗೆ ನಮ್ದು ಹಾಕಿದ್ರೆ ತಗೊಳ್ಳಿ. Hi friends.
ಸೀರೆ ಬೇಕಾ? ಸೀರೆ ಟಾಸ್ ನಡೀತಿದೆ.
ಇಲ್ಲ ಇಲ್ಲ, ಎರಡ್ ಸಾವಿರ ಕೊಟ್ಟು ಸೀರೆ ತಂದೋಳೆ, ಇಲ್ಲೊಬ್ಳು ಬಕ್ರ ಆಗಿದ್ದಾಳೆ ನೋಡಿ ಫ್ರೆಂಡ್ಸ್. ಅರ್ಧೋಗಿರೋ ಸೀರೆಗೆ ಎರಡ್ ಸಾವಿರ ರೂಪಾಯಿ ಕೊಟ್ಟಿದ್ದಾಳೆ ನೋಡಿ ನೋಡಿ.
ಅಯ್ಯೋ ಆಂಟಿ, ನಿಜ ಅರ್ಧೋಗಿದ್ಯಾ?
ವಿಡಿಯೋ ನೀಟಾಗಿ.
ಸ್ಟಿಚ್ ಬಿಚ್ಕೊಬಿಟ್ಟೈತೆ.
ಇದು ವಾಪಸ್ ಮಾಡಕ್ ಆಗದೆ ಇರೋದ್ರಿಂದ ನೆಕ್ಸ್ಟ್ ಲೆಹಂಗಾ ರೆಡಿ ಆಗ್ತಾ ಇದೆ ಇದ್ರಲ್ಲಿ. ಬಿಡು, ಆಯ್ತಾ?
ಅಮ್ಮ ನಾನ್ ಏನಂತ ಹೇಳಿ, ನನ್ಗೆ ಹೇಳ್ದಿರ ಸೀರೆ ಪರ್ಚೇಸ್
ಮನೆಯಲ್ಲಿ ಲಾಸ್ಟ್ ನೀರಲ್ಲಿ ಆರತಿ ಮಾಡ್ತಾ ಇದ್ದಾರೆ ನೋಡಿ.
ಬಾಗ್ಲತ್ರ ಕೆಳಗಡೆ ಮೆಟ್ಲತ್ರ
ಇಲ್ಲಿ.
ಅಲ್ಲಿ ಅಲ್ಲಿ ಓಡಾಡಕ್ಕಾಗ್ತದೆ.
ಎಷ್ಟು ದೃಷ್ಟಿಯಾಗಿದೆ ನಮ್ಮ ಲಕ್ಷ್ಮಿಗೆ. ನಾಳೆ ಪೌರ್ಣಮಿ ಇರೋದ್ರಿಂದ ಇವತ್ತು ಲಕ್ಷ್ಮಿನ ಎತ್ತಂಗಿಲ್ಲ. ಸೊ ಅದಕ್ಕೆ ಸಂಡೇ ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕಿಗೆ ನಾವು ಲಕ್ಷ್ಮಿನ ಎತ್ತಬೇಕಾಗತ್ತೆ. ಸೊ ಇದೇ ವ್ಲಾಗಲ್ಲಿ ಕಂಟಿನ್ಯೂ ಆಗುತ್ತೆ ಅಷ್ಟೇ ಅದು.
ಮತ್ತೆ.